ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. ಎಸ್ ನೋಡಿ, ಒಂದು ಕಡೆ ರಾಜ್ಯ ರಾಜಕಾರಣದಲ್ಲಿ ಮುಗಿಯದ ಕಥೆ ಆಗೋಗ್ಬಿಟ್ಟಿದೆ, ಕುರ್ಚಿ ಕಿತ್ತಾಟ. ಒಂದು ಕಡೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಗಮನ ಆಗಿದೆ. ಅವರ ಸದಾಶಿವನಗರ ನಿವಾಸಕ್ಕೆ ಶಾಸಕರು ಸೇರಿದಂತೆ ಸಿಎಂ, ಡಿಸಿಎಂ ಎಲ್ಲರೂ ಹೋಗಿ ಕುಶಲೋಪರಿಯನ್ನ ವಿಚಾರಿಸಿಕೊಂಡು ಬರುವ ನೆಪದಲ್ಲಿ ಹೋಗಿ ಟವಲ್ಗಳನ್ನ ಹಾಕೊಂಡು ಬರ್ತಾ ಇದ್ದಾರೆ. ಮುಂದಿನ ದಿನದಲ್ಲಿ ನಮ್ಗೇನಾದ್ರೂ ಸ್ಥಾನಮಾನ ಸಿಗಬಹುದಾ? ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನನ್ನ ಸ್ಥಾನವನ್ನ ಭದ್ರ ಮಾಡುವಂತಹ ಜವಾಬ್ದಾರಿಯನ್ನ ನೀವೇ ತಗೊಳ್ಬೇಕು ಅಂತ ಹೇಳಿದ್ರೆ, ಈತ ಡಿಕೆ ಶಿವಕುಮಾರ್ ಅವರು ದಯಮಾಡಿ ನನಗೆ ಕೊಟ್ಟಂತಹ ಮಾತನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಈಗ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಕೂತಂತೆ ಕಾಣಿಸ್ತಾ ಇದೆ. ಅಷ್ಟೇ ಅಲ್ಲದೆ ನೋಡಿ, ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಮಾಡಿಲ್ಲ ನಾವು, ದೆಹಲಿ ಕರೆದ್ರೆ ಹೋಗ್ತೀನಿ ಅಂತ ಸಿಎಂ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ನಾನು ಡಲ್ ಆಗಲ್ಲ, ಅತಿ ಖುಷಿ ಕೂಡ ಪಡೋದಿಲ್ಲ ಅನ್ನುವಂಥ ಖಡಕ್ ಮಾತುಗಳನ್ನ ಆಡೋದ್ರ ಮುಖಾಂತರ ಡಿಕೆ ಶಿವಕುಮಾರ್ ಅವರ ಎದುರಾಳಿಗಳಿಗೆ ಅಥವಾ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರಿಗೆ ಮತ್ತೆ ಹುರಿದುಂಬಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಇತ್ತ ಒಂದು ಕಡೆ ಜೋರಾಗ್ತಾ ಇದೆ ಶಾಸಕರನ್ನ ಹಿಡಿದಿಡುವ ಆಟ. ಹೈಕಮಾಂಡ್ ಮುಂದೆ ಬಲ ಪ್ರದರ್ಶನಕ್ಕೆ ಡಿಕೆ ಶಿವಕುಮಾರ್ ಅವರು ಎಷ್ಟೇ ಪ್ಲಾನ್ ಮಾಡಿದ್ರು ಕೂಡ ಸಿದ್ದರಾಮಯ್ಯನವರ ಬಣದಿಂದಲೂ ಕೂಡ ಪ್ರತ್ಯಾಸ್ತ್ರವನ್ನ ಹೂಡಲಾಗ್ತಾ ಇದೆ. ಸೊ ಹಾಗಾಗಿ ಏನಾಗ್ತಾ ಇದೆ ರಾಜಕಾರಣದಲ್ಲಿ ಯಾರೊಬ್ರು ಕೂಡ ಊಹೆ ಮಾಡೋದಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ. ಮತ್ತೊಂದು ಕಡೆ ಮೇಕೆದಾಟಿಗಾಗಿ ಕೇಂದ್ರಕ್ಕೆ ಸರ್ವ ಪಕ್ಷ ನಿಯೋಗ ಭೇಟಿಯನ್ನ ಕೊಡ್ತಾ ಇದೆ. ರಾಜ್ಯದ ಎಲ್ಲಾ ಸಂಸದ ಸಭೆಯನ್ನ ಕರೆಯುವುದಕ್ಕೆ ನಿರ್ಧಾರವನ್ನು ಕೂಡ ಕೈಗೊಂಡಿರುವಂತದ್ದು. ನಮ್ಮ ನೀರು ನಮ್ಮ ಹಕ್ಕು ಅನ್ನುವಂತಹ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಸ್ಲೋಗನ್ ಮತ್ತೆ ಮತ್ತೆ ಪ್ರತಿಧ್ವನಿಸೋದಕ್ಕೆ ಮುಂದಾಗ್ತಾ ಇದೆ. ಹಾಗಾದ್ರೆ ಮೇಕೆದಾಟು ಚಳುವಳಿ ಎಷ್ಟರ ಮಟ್ಟಿಗೆ ಬರುತ್ತೆ ಏನು ಅನ್ನೋದನ್ನ ಕೂಡ ಗಮನಿಸಬೇಕಾಗುತ್ತೆ. ಇನ್ನು ನೋಡಿ, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಬೆಚ್ಚಿ ಬೀಳಿಸುವಂತಹ ದರೋಡೆ, 7 ನಿಮಿಷದಲ್ಲಿ 7 ಕೋಟಿ ದರೋಡೆ ಕೇಸ್ಗೆ ಈಗಾಗಲೇ ಪೊಲೀಸರು ಒಂದು ಕಡೆ ಪೊಲೀಸ್ ಸ್ಟಾಪ್ ಅನ್ನ ಇಟ್ಟಂತೆ ಕಾಣಿಸ್ತಾ ಇದೆ. ಕಾನ್ಸ್ಟೇಬಲ್ ಸೇರಿದಂತೆ ಮೂವರನ್ನ ಅರೆಸ್ಟ್ ಮಾಡಿ 6 ಕೋಟಿ 46 ಲಕ್ಷ ರೂಪಾಯಿ ಹಣವನ್ನ ಸೀಸ್ ಮಾಡಿದ್ದಾರೆ. ಹಾಗಾದ್ರೆ ಇನ್ನು ಉಳಿದಂತಹ ಹಣ ಎಲ್ಲೋಯ್ತು ಅನ್ನುವಂತಹ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ಇದೆಲ್ಲದರ ಬಗ್ಗೆ ಮಾತಾಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ಕ್ಷಣದ ಹೆಡ್ಲೈನ್ಸ್. ಹೈಕಮಾಂಡ್ ಕೈಗೊಳ್ಳುವ ತೀರ್ಮಾನಕ್ಕೆ ನಾನು ಬದ್ಧ, ನಾನು ಒಪ್ಕೋಬೇಕು, ಡಿಸಿಎಂ ಕೂಡ ಒಪ್ಕೋಬೇಕು. ಖರ್ಗೆ ಭೇಟಿ ಬಳಿಕ ಸಿದ್ದು ಸ್ಪಷ್ಟನೆ. ಸಂಪುಟ ಪುನರ್ರಚನೆ ಬಗ್ಗೆ ಚರ್ಚೆ ಮಾಡಿಲ್ಲ, ದೆಹಲಿಗೆ ಕರೆದ್ರೆ ಹೋಗ್ತೀನಿ, ಅದ್ರಲ್ಲಿ ತಪ್ಪೇನಿದೆ, ನಾನು ಡಲ್ಲು ಆಗಲ್ಲ, ಅತಿ ಖುಷಿ ಕೂಡ ಪಡೋದಿಲ್ಲ ಅಂತ ಖಡಕ್ ಮಾತು. ಜೋರಾಯ್ತು ಶಾಸಕರನ್ನ ಹಿಡಿದಿರುವ ಆಟ. ಹೈಕಮಾಂಡ್ ಮುಂದೆ ಬಲ ಪ್ರದರ್ಶನಕ್ಕೆ ಡಿಕೆ ಪ್ಲಾನ್. ಸಿದ್ದರಾಮಯ್ಯ ಬಣದಿಂದಲೂ ಕೂಡ ಪ್ರತ್ಯಾಸ್ತ್ರ.
ಮೇಕೆದಾಟುಗಾಗಿ ಕೇಂದ್ರಕ್ಕೆ ಸರ್ವಪಕ್ಷ ನಿಯೋಗ, ರಾಜ್ಯದ ಎಲ್ಲ ಸಂಸದರ ಸಭೆ ಕರೆಯೋದಕ್ಕೆ ನಿರ್ಧಾರ. ನಮ್ಮ ನೀರು ನಮ್ಮ ಹಕ್ಕು ಅಂತರು ಡಿಸಿಎಂ. 7 ಕೋಟಿ ದರೋಡೆ ಕೇಸನ್ನ ಭೇದಿಸಿದ್ರು ಪೊಲೀಸರು. ಕಾನ್ಸ್ಟೇಬಲ್ ಸೇರಿದಂತೆ ಮೂವರು ಅರೆಸ್ಟ್. 6 ಕೋಟಿ 46 ಲಕ್ಷ ರೂಪಾಯಿ ಹಣವನ್ನ ಸೀಸ್. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಭರ್ಜರಿ ದರೋಡೆ ಮಾಡಿ ಇದೀಗ ಪೊಲೀಸರ ಕೈಯಲ್ಲಿ ಅಂದರ್ ಆಗಿದ್ದಾರೆ ಕಿಡಿಗೇಡಿಗಳು. ಎಸ್, ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನೋಡಿ 7.11 ಲಕ್ಷ, ಅಂದ್ರೆ 7 ಕೋಟಿ 11 ಲಕ್ಷ ರೂಪಾಯಿ ಹಣವನ್ನ ದರೋಡೆ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕದ್ದಿದ್ದು 7 ಕೋಟಿ 11 ಲಕ್ಷ, ಸಿಕ್ಕಿದ್ ಮಾತ್ರ 6 ಕೋಟಿ 45 ಲಕ್ಷ ಮಾತ್ರ. ಇನ್ನು ಉಳಿದಿದ್ದೆಲ್ಲೋಯ್ತು ಹಾಗಾದ್ರೆ? ಮಹಾ ಹಗಲು ದರೋಡೆ ಇದು. ಈ ಮಹಾ ಹಗಲು ದರೋಡೆಗೆ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಕೋಟಿ ಕಳ್ಳರ ಚರಿತ್ರೆ ಬೆಚ್ಚಿ ಬಿದ್ದಿದೆ ಖಾಕಿ ಪಡೆ. ಈ ಕೋಟಿ ಕೋಟಿ ಹಗರಣ ಮಾಡಿರುವಂತಹ ಕಳ್ಳರ ಈ ಪ್ಲಾನ್ ಅನ್ನ ನೋಡಿ ಇಡೀ ಖಾಕಿ ಪಡೆಯೇ ಬೆಚ್ಚಿ ಬಿದ್ದುಬಿಟ್ಟಿದೆ. 3 ದಿನದಲ್ಲಿ ದರೋಡೆ ಕೇಸನ್ನ ಭೇದಿಸಿದ್ದಾರೆ ಪೊಲೀಸರು. 3 ಮಾಸ್ಟರ್ ಮೈಂಡ್ಗಳು 3 ತಿಂಗಳಿಂದಲೂ ಕೂಡ ಸ್ಕೆಚ್ ಅನ್ನ ಹಾಕೊಂಡಿದ್ರಂತೆ. ಅಷ್ಟು ಸುಲಭನಾ? ATM ವಾಹನವನ್ನ ನಿಲ್ಲಿಸಿ ಅದರಲ್ಲಿ ಇದ್ದಂತಹ 7 ಕೋಟಿ 11 ಲಕ್ಷ ಹಣವನ್ನ ಸಲೀಸಾಗಿ ಎಸ್ಕೇಪ್ ಮಾಡಿದ್ದಾರೆ ಅಂತಂದ್ರೆ ಈ ಖದೀಮರು ನಿಜಕ್ಕೂ ಕೂಡ ಇವರ ಮಾಸ್ಟರ್ ಮೈಂಡ್ಗೆ ಸೆಲ್ಯೂಟ್ ಅನ್ನ ಹೇಳಲೇಬೇಕಾಗುತ್ತೆ. ಪೊಲೀಸರನ್ನೇ ಚೆಲ್ಲೆ ಹಣ್ಣು ತಿನ್ನಿಸಿದ್ದಾರೆ. ATM ಹಣವನ್ನ ATMಗೆ ಹೋಗೋದಕ್ಕೆ ಏನು ಹಾಕೋದಕ್ಕೆ ಸಾಗಿಸ್ತಾ ಇದ್ದಂತಹ CMS ವಾಹನವನ್ನೇ ಇವರು ನಿಲ್ಲಿಸಿ, ನಾವು RBIನವರು, ಸರಿಯಾದಂತಹ ದಾಖಲೆಗಳು ಇಲ್ಲದೆ ಹಣವನ್ನ ನೀವು ತಗೊಂಡು ಹೋಗ್ತಾ ಇದ್ದೀರಿ, ನಿಲ್ಲಿಸಿ ಗಾಡಿಯನ್ನ ಅಂತ ಹೇಳಿ ಅವರಿಗೆ ಮಣ್ಣು ಮುಕ್ಕಿಸಿ ಎಲ್ಲರೂ ಕೂಡ RBI ಅಧಿಕಾರಿಗಳ ಸೋಗಿನಲ್ಲಿ ಹೋಗಿ ಯಾವ ರೀತಿ ದರೋಡೆಯನ್ನ ಮಾಡಿದ್ದಾರೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಇಂಥ ಕಳ್ಳರು ಇದ್ದಾರೇನಪ್ಪ, ಎಷ್ಟು ತಲೆ ಓಡಿಸಿರ್ಬೋದು ಇವರು, ಎಷ್ಟು ದೊಡ್ಡ ಮಟ್ಟದ ಪ್ಲಾನ್ ಅನ್ನ ಮಾಡಿರ್ಬೋದು ಅಂತ ಎಲ್ರಿಗೂ ಕೂಡ ಅನ್ಸಿರುತ್ತೆ. ಅಷ್ಟೇ ಅಲ್ಲದೆ ಖಾಕಿ ಎಲ್ಲೋ ಒಂದು ಕಡೆ ಇಲ್ಲಿ ವೀಕ್ ಆಯ್ತಾ ಅನ್ನೋದು ಕೂಡ ಬೇಸರ ಕೂಡ ಆಗುತ್ತೆ. ಯಾಕಂತಂದ್ರೆ ಆ RBI ಅವರನ್ನ, ಆ RBI ಅವರವರ ಎವಿಡೆನ್ಸ್ಗಳನ್ನ ಅಥವಾ ಪ್ರೂಫ್ ಅನ್ನ ಇವ್ರು ಕೇಳಿದ್ರೆ ಆಗ್ತಾ ಇತ್ತು. ಸಮ್ಟೈಮ್ಸ್ ಈಗ ನೋಡಿ, ಅವರು ನಮ್ಮ ದಾಖಲೆಗಳು ಸರಿ ಇಲ್ಲ ಅಂದಾಗ ನಾವು ಕೂಡ ಇಷ್ಟು ದೊಡ್ಡ ಮಟ್ಟದ ಹಣವನ್ನ ಬಿಟ್ಕೊಡೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ? ನೀವು ನಿಜವಾಗ್ಲೂ ಕೂಡ RBIನವರ ತೋರಿಸಿ, ಐಡೆಂಟಿ ಕಾರ್ಡ್ ಅನ್ನ ತೋರಿಸಿ, ನಿಮ್ಮ ID proof ಅನ್ನ ತೋರಿಸಿ ಅಂತ ಕೇಳಿದ್ರೆ ಇಷ್ಟೊತ್ತಿಗೆ ಯಾವ ಎಡವಟ್ಟು ಕೂಡ ಆಗ್ತಾ ಇರ್ಲಿಲ್ಲ. ಬಟ್ ಇಲ್ಲಿ ಕೂಡ CMSನವರು ಕೂಡ ಎಡವಟ್ಟನ್ನ ಮಾಡ್ಕೊಂಡಿದ್ದಾರೆ. RBI ಅವರನ್ನ ಯಾವುದೇ ಪ್ರೂಫ್ ಅನ್ನ ಕೇಳದೆ ಅಥವಾ ಅವರ ಐಡೆಂಟಿ ಕಾರ್ಡ್ ಅನ್ನ, ಗುರುತಿನ ಚೀಟಿಯನ್ನ ಕೇಳದೆ ನೇರವಾಗಿ ವಾಹನವನ್ನ ಬಿಟ್ಕೊಟ್ಟಿದ್ರಿಂದಾನೆ ಇಷ್ಟೆಲ್ಲ ಆಯ್ತು ಅಂತಾನೆ ಹೇಳ್ಬೋದು. ಇನ್ನು ನೋಡಿ, ಒಬ್ಬ ಪೊಲೀಸಪ್ಪ ಮತ್ತೊಬ್ಬ ಮಾಜಿ CMS ಸಿಬ್ಬಂದಿ ಕೂಡ ಇದರಲ್ಲಿ ಒಂದು ಕಡೆ ದೊಡ್ಡ ಮಟ್ಟದ ಪ್ಲಾನ್ ಅನ್ನ ಮಾಡಿದ್ರು. ಸತತ 3 ತಿಂಗಳಿಂದ, ಒಂದಲ್ಲ ಎರಡಲ್ಲ 3 ತಿಂಗಳಿಂದಲೂ ಕೂಡ ಈ ದರೋಡೆಯನ್ನ ಹೇಗ್ ಮಾಡ್ಬೇಕು ಅನ್ನೋದನ್ನ ಕೂತ್ಕೊಂಡು ಟೀ ಶಾಪ್ಗೆ ಹೋದ್ರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ರು, ಊಟಕ್ಕೆ ಹೋದ್ರು ಕೂಡ ಇದ್ರ ಬಗ್ಗೆ ಮಾತಾಡ್ತಾ ಇದ್ರು, ರೂಮಲ್ಲಿ ಕೂತ್ಕೊಂಡಾಗ್ಲೂ ಕೂಡ ಇದ್ರ ಬಗ್ಗೆನೇ ಚಿಂತನೆಯನ್ನ ಮಾಡ್ತಾ ಇದ್ರು. ನಾವು ಬಡವರಾಗಿದ್ದೀವಿ, ಏಕಾಏಕಿ ಶ್ರೀಮಂತರಾಗ್ಬೇಕು ಅಂತಂದ್ರೆ ನಾವು ಕೋಟಿ ಕೋಟಿಯನ್ನ ಲೂಟಿ ಮಾಡಿದ್ರೇನೆ ನಾವು ಶ್ರೀಮಂತರಾಗೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಈಗಾಗ್ಲೇ ಕಳ್ಳರ ಪಟ್ಟವನ್ನ ತಗೊಂಡು ಬಿಟ್ಟಿದೀವಿ, ಟೆನ್ಷನ್ ಇನ್ಯಾಕೆ, ಕಳ್ಳರಾಗೇ ಬಿಡೋಣ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ರು. ಸೊ ಬೆಂಗಳೂರಿನಲ್ಲಿ 7.11 ಕೋಟಿ ದರೋಡೆ ಕೇಸ್, 3 ಆರೋಪಿಗಳು 10 ದಿನದ ಪೊಲೀಸ್ ಕಸ್ಟಡಿಯಲ್ಲಿ ಇರತಕ್ಕದ್ದು. 10 ದಿನ ಪೊಲೀಸ್ ಕಸ್ಟಡಿಗೆ ನೀಡಿ ಕೋರ್ಟ್ ಆದೇಶವನ್ನು ಹೊರಡಿಸಿದೆ. ಸಿಎಂಎಸ್ ನೌಕರ ಕಾನ್ಸ್ಟೇಬಲ್ ಹಾಗೆ ಸಿಎಂಎಸ್ ಮಾಜಿ ನೌಕರ ಬಂಧಿತ ಆರೋಪಿಗಳಾಗಿದ್ದಾರೆ. ನವೀನ್ ನೆಲ್ಸನ್ ಪ್ರಮುಖ ಆರೋಪಿ ಆಗಿದ್ದು ಈಗಾಗಲೇ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಇನ್ಸ್ಪೆಕ್ಟರ್ ನಿಂಗನಗೌಡ, PSI Kishore ಅವರ ನೇತೃತ್ವದಲ್ಲಿ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ಮಾಡ್ತಾ ಇರುವಂತದ್ದು. ಆರೋಪಿಗಳ ಬಂಧನದ ಬಳಿಕ ಮತ್ತಷ್ಟು ವಿಚಾರಗಳು ಬೆಳಕಿಗೆ ಬರಬೇಕಾಗಿದೆ. ನೋಡಿ, ಪೊಲೀಸಪ್ಪನ 2 ತಿಂಗಳ ದರೋಡೆ ಹೇಗಿತ್ತು ಅನ್ನೋದು ಕೂಡ ಗಮನಿಸಬೇಕಾಗುತ್ತೆ. ಒಬ್ಬೊಬ್ಬರ ಪಾತ್ರವೂ ಕೂಡ ಭಯಾನಕ ಆಗಿತ್ತು. ಆಕ್ಚುಲಿ ರಾಕ್ಷಸರ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ರು ಎಲ್ಲರೂ ಕೂಡ. ಈ ಹಣವನ್ನ ದೋಚೋದು ಹೇಗೆ, ಎಲ್ಲಿಂದ ಹೇಗೋಗಿ ನಾವು ಈ ಹಣವನ್ನ ದೋಚಬಹುದು, ಅಷ್ಟೇ ಅಲ್ಲದೆ CCTV ಕ್ಯಾಮ್ರಾಗಳನ್ನ ಇಲ್ಲದ ರೀತಿಯಲ್ಲಿ ಹೇಗೆ ನಾವು ಹಣವನ್ನ ಸಾಗಾಟ ಮಾಡಬೇಕು, ಗನ್ಮ್ಯಾನ್ಗಳಿದ್ರೂ ಕೂಡ ಅವರನ್ನ ಹೇಗೆ ನಾವು ಅವರಿಗೆ ಮಣ್ಣು ಮುಕ್ಕಿಸಬಹುದು ಅನ್ನೋದನ್ನ ಪ್ರೀ ಪ್ಲಾನ್ಡ್ ಆಗಿ ಮಾಡಿರ್ತಾರೆ. ಅದರಲ್ಲಿ ಮುಖ್ಯವಾಗಿ ಈತ ಏನ್ ಕಾಣಿಸ್ತಾ ಇದ್ದಾನಲ್ಲ, ಈತ ಏನು ಪೊಲೀಸಪ್ಪ ಅಂದ್ರೆ ಕಾನ್ಸ್ಟೇಬಲ್ ಆಗಿ ಕೆಲಸವನ್ನ ಮಾಡ್ತಾ ಇರ್ತಾನೆ. ಈತನ ಮೇಲೇನೆ ಸಾಕಷ್ಟು ಒಂದು ಕಡೆ ಕೇಸ್ಗಳಿರುತ್ತೆ. ಈತ ವೇಶ್ಯಾವಾಟಿಕೆ ಮಾಡೋರ ಹತ್ರ ಹೋಗಿ ಹಣವನ್ನು ಕೂಡ ವಸೂಲಿ ಮಾಡ್ತಾ ಇರ್ತಾನೆ ಅನ್ನುವಂಥ ಆರೋಪ ಕೂಡ ಇರುತ್ತೆ. MG ರೋಡ್ನಲ್ಲಿ ಪಬ್ಗಳಿಗೆ ಹೋಗಿ ಅಲ್ಲೂ ಕೂಡ ಹಣವನ್ನ ವಶ ಪಡಿಸ್ಕೊಳ್ತಾ ಇದ್ದ, ಹಣವನ್ನ ದೋಚ್ಕೊಂಡು ಬರ್ತಾ ಇದ್ದ ಅನ್ನುವಂಥ ಆರೋಪ ಕೂಡ ಈತನ ಮೇಲೆ ಇತ್ತು. ಸಾಕಷ್ಟು ಬಾರಿ ಈತ ಜೈಲಿಗೆ ಹೋಗಿ ಬಂದ್ರೂ ಕೂಡ ಎಲ್ಲೋ ಒಂದು ಕಡೆ ಬದಲಾಗ್ತಾನೆ ಅಂತ ಮತ್ತೆ ಪೊಲೀಸ್ ಪೇದೆ ಕೆಲಸವನ್ನ ಕೊಟ್ಟಿರ್ತಾರೆ. ಆದ್ರೆ ಈ ಕಾನ್ಸ್ಟೇಬಲ್ ತಿದ್ಕೊಳ್ಳೋ ಹಾಗೆ ಕಾಣಿಸ್ಲಿಲ್ಲ. ಹೇಗೋ ನನ್ಗೆ ಕಳ್ಳನ್ ಪಟ್ಟ ಬಂದ್ಬಿಟ್ಟಿದೆ, ಇನ್ಯಾಕೆ ತಲೆ ಕೆಡಿಸ್ಕೊಳ್ಳೋದು, ಆಗಿದ್ದಾಗ್ಲಿ ಶಿವ ಅನ್ನೋ ರೀತಿಯಲ್ಲಿ ಈಗ 7 ಕೋಟಿ 11 ಲಕ್ಷವನ್ನ ಎಗರಿಸೇ ಬಿಟ್ಟಿದ್ದಾರೆ.
ಬೆಂಗಳೂರಿನಲ್ಲಿ ನೋಡಿ 7 ಕೋಟಿ 11 ಲಕ್ಷ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎರಡನೇ ಎಸಿಎಂಎಂ ನ್ಯಾಯಾಲಯ ಮಹತ್ವದ ಆದೇಶವನ್ನು ಹೊರಡಿಸಿದೆ. ಪೊಲೀಸ್ ಪೇದೆ ಅಣ್ಣಪ್ಪ ನಾಯಕ್ ಕ್ಲೇವಿಯ ಮತ್ತೊಬ್ಬ ಆರೋಪಿಯನ್ನ ಮೂವರು ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ. ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ ಸಿದ್ದಾಪುರ ಪೊಲೀಸರು. ಎಸ್ ನೋಡಿ, ಇದು ಒಂದು ಕಡೆ ಗಮನಿಸ್ತಾ ಇರುವಂತಹ ದೃಶ್ಯಗಳು. ಪೊಲೀಸರು ನಿರಂತರವಾಗಿ ಭೇಟಿಯನ್ನ ಮಾಡಿ ಸತತ ಪ್ರಯತ್ನವನ್ನ ಮಾಡಿ ಹಗಲು ರಾತ್ರಿ ಅನ್ನದೇ ಪೊಲೀಸರು ತಮ್ಮ ಕಾರ್ಯಕ್ಷಮತೆಯನ್ನ ಮೆರೆದಿರೋದ್ರಿಂದ ಇವತ್ತು ಈ ಕಳ್ಳರ ಜಾಡನ್ನ ಪತ್ತೆ ಹಚ್ಚಿ ಎಲ್ಲರನ್ನೂ ಕೂಡ ಹೆಡೆಮುರಿ ಕಟ್ಟುವಂತಹ ಕೆಲಸವನ್ನ ಪೊಲೀಸರು ಮಾಡಿರುವಂತದ್ದು. ಎಂತಹ ಕೃತ್ಯವನ್ನ ಎಸಗಿದ್ದಾರೆ ನೋಡಿ. ಎಷ್ಟು ಧೈರ್ಯ ಇದ್ರೆ ಇವರು ಇಂತಹ ರಾಬರಿಯನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ನವೀನ್, ನೆಲ್ಸನ್ ಪ್ರಮುಖ ಆರೋಪಿಗಳು ಅಂತ ಗುರುತಿಸಲಾಗಿದೆ. ಅಷ್ಟೇ ಅಲ್ಲದೆ ಸಿಎಂಎಸ್ ನೌಕರ, ಕಾನ್ಸ್ಟೇಬಲ್, ಸಿಎಂಎಸ್ ನ ಮಾಜಿ ನೌಕರ ಏನಿದ್ದಾರಲ್ಲ, ಇವರ ಈ ಕೃತ್ಯಕ್ಕೆ ಯಾರ್ಯಾರೆಲ್ಲ ಸಪೋರ್ಟ್ ಅನ್ನ ಮಾಡಿದ್ದಾರೆ. ಕೇವಲ ಇವರಷ್ಟೇ ಅಲ್ಲ, ಕೆಲವೊಂದು ಕಡೆ ಸ್ಥಳೀಯರ ಸಪೋರ್ಟ್ ಕೂಡ ಇರಬಹುದು. ಅಷ್ಟೇ ಅಲ್ಲದೆ ಇವರ ಹಿಂದೆ ಯಾವುದೋ ಒಂದು ದೊಡ್ಡ ತಿಮಿಂಗಲ ಕೂಡ ಇರಬಹುದು ಅನ್ನುವಂತ ಅನುಮಾನವನ್ನು ಕೂಡ ಪೊಲೀಸರು ವ್ಯಕ್ತಪಡಿಸ್ತಾ ಇರುವಂತದ್ದು. ಅಷ್ಟೇ ಅಲ್ಲದೆ ತಮಿಳುನಾಡು, ಆಂಧ್ರಕ್ಕೆ, ಅಂದ್ರೆ ಕರ್ನಾಟಕದಲ್ಲಿ ಹಣವನ್ನ ದೋಚಿ ತಮಿಳುನಾಡು ಹಾಗೆ ಆಂಧ್ರಕ್ಕೆ ಹೋಗುವಂತ ಅಗತ್ಯತೆ ಏನಿತ್ತು, ಅಲ್ಲಿಗೂ ಇಲ್ಲಿಗೂ ಏನ್ ಲಿಂಕು, ಅಲ್ಲಿಗೆ ಹೋಗ್ಬೇಕಾದಂತ ಅಗತ್ಯತೆ ಏನಿತ್ತು, ಆಂಧ್ರದ ಒಂದು ಮನೆಯಲ್ಲಿ ಹಣವನ್ನ ಇಟ್ಟು ಇವರು ಎಸ್ಕೇಪ್ ಆಗುವಂತ ಅವಶ್ಯಕತೆ ಏನಿತ್ತು ಅನ್ನುವಂತ ಪ್ರಶ್ನೆಯೂ ಕೂಡ ಉದ್ಭವ ಆಗ್ತಾ ಇದೆ. ನೋಡಿ, ಹೈದರಾಬಾದ್ನ ಲಾಡ್ಜ್ ನಲ್ಲಿ ಆರೋಪಿಗಳ ಬಂಧನ ಕೂಡ ಆಗಿರುವಂತದ್ದು. ಏನಂತಂದ್ರೆ ಹೈದರಾಬಾದ್ನಲ್ಲಿ ಮೂವರು ಆರೋಪಿಗಳ ಬಂಧನ ಆಗುತ್ತೆ. ನವೀನ್, ನೆಲ್ಸನ್, ರವಿ ಬಂಧಿತ ಆರೋಪಿಗಳಾಗಿ ಗುರುತಿಸಿಕೊಂಡಿದ್ದಾರೆ. ಆರೋಪಿಗಳಿಂದ ಮತ್ತೆ 70 ಲಕ್ಷ ರೂಪಾಯಿ ಹಣವನ್ನ ಪೊಲೀಸರು ವಶಪಡಿಸಿಕೊಂಡಿರುವಂತದ್ದು. ಬಂಧಿತ ಮೂವರನ್ನ ಬೆಂಗಳೂರಿಗೆ ಕರೆತರೋದಕ್ಕೆ ಭಾರಿ ಪ್ರಯತ್ನವನ್ನ ಪಟ್ಟರು ಪೊಲೀಸರು. ನಿನ್ನೆ ಒಂದು ಪ್ರೆಸ್ ಮೀಟಿಂಗ್ ಕೂಡ ಆಗುತ್ತೆ, ಮಾಧ್ಯಮ ಸುದ್ದಿಗೋಷ್ಠಿಯನ್ನು ಕೂಡ ಕರೀತಾರೆ. ಸೊ ಆ ಸಂದರ್ಭದಲ್ಲಿ ಈ ಕಳ್ಳರು ಮಾಡಿದಂತಹ ಈ ಕಳ್ಳತನದ ಕರಾಮತ್ತನ್ನು ಕೂಡ ಪೊಲೀಸರು ವಿವರಿಸ್ತಾರೆ. ಸೊ 7 ಕೋಟಿ 11 ಲಕ್ಷವನ್ನ ಯಾವ ರೀತಿ ದರೋಡೆ ಮಾಡಿದ್ರು ಅನ್ನುವಂತಹ ಇಂಚಿಂಚು ಮಾಹಿತಿಯನ್ನು ಕೂಡ ಪೊಲೀಸರು ಈಗಾಗಲೇ ಕಲೆ ಹಾಕಿರುವಂತಹ ವಿಷಯಗಳು ಕೂಡ ಹೊರಗೆ ಬರ್ತಾ ಇದೆ.
ಎಸ್ ನೋಡಿ, ಇವರು ಸಾಲದ ಸುಳಿಯಲ್ಲಿ ಸಿಲುಕಾಕೊಂಡಿರ್ತಾರಂತೆ. ಸಾಲ ತೀರ್ಸೋದಕ್ಕೆ 7 ಕೋಟಿ ದರೋಡೆಯನ್ನ ಮಾಡಿರ್ತಾರೆ ಅಂತ ಹೇಳಲಾಗ್ತಾ ಇದೆ. ಸಾಲ ತೀರ್ಸೋದಕ್ಕೆ 7 ಕೋಟಿ ದರೋಡೆ ಮಾಡಿದ್ರಂತೆ. ಆ ಯಾರ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ. ನೀವು ಸಾಲ ಮಾಡಿದ್ರೆ ಯಾರ್ದೋ ದುಡ್ಡನ್ನ ಕೊಳ್ಳೆ ಹೊಡೆಯೋದಕ್ಕೆ ಹೇಗಾದ್ರೂ ಮನಸ್ಸು ಬರುತ್ತೆ? ನಿಮ್ಮ ನಿಮ್ಮ ಶೋಕಿಗಳಿಗೆ ನೀವು ಸಾಲ ಮಾಡಿಕೊಂಡು ಈಗ ATMಗೆ ಸಾಗಿಸ್ತಾ ಇದ್ದಂತಹ ವಾಹನದಲ್ಲಿ, ಏನು ATMಗೆ ಸಾಗಿಸ್ತಾ ಇದ್ದಂತಹ ಹಣವನ್ನ ಈ ರೀತಿ ಕಳ್ಳತನ ಮಾಡಿದ್ದಾರೆ ನೋಡಿ. ಅವರ ಸಾಲವನ್ನ ತೀರಿಸ್ಕೊಳ್ಳೋದಕ್ಕೆ ಅವ್ರು ಮಾಡಿದಂತಹ ಸಾಲವನ್ನು ಶೋಕಿ ಮಾಡಿರ್ತಾರೆ. ಆ ಶೋಕಿಗೆ ತಗೊಂಡಿದ್ದಂತಹ ಹಣವನ್ನ ಹೇಗಾದ್ರೂ ತೀರಿಸ್ಬೇಕು. ಸುಮ್ಮನೆ ಈಗ ಸಾಲದ ಸುಳಿಯಲ್ಲಿ ಸಿಲುಕಾಕೊಳ್ಳೋದಕ್ಕಾಗೋದಿಲ್ಲ, ಹೊಡೆದ್ರೆ ಆನೇನೆ ಹೊಡಿಬೇಕು ಅಂತಾರಲ್ಲ, ಆ ರೀತಿ ಈ ATM ಹಣವನ್ನ ಕಳುವು ಮಾಡಬೇಕು ಮಾಡಬೇಕು ಅಂತ ಸತತ 2-3 ತಿಂಗಳಿಂದಲೂ ಕೂಡ ಭಾರಿ ಪ್ರಯತ್ನವನ್ನ ಮಾಡ್ತಿರ್ತಾರೆ. ಅದರಲ್ಲೂ ಈ ಮಾಸ್ಟರ್ ಮೈಂಡ್ ಏನಿದಾನಲ್ಲ, ಈ ಕಾನ್ಸ್ಟೇಬಲ್, ಇಂಥವರನ್ನೇ ಟಾರ್ಗೆಟ್ ಮಾಡ್ತಿರ್ತಾನೆ. ಎಂಥವ್ರಂತ ಅಂತಂದ್ರೆ ಸಾಲ ತೀರ್ಸೋದಕ್ಕೆ ದುಡ್ಡಿರೋದಿಲ್ಲ, ಬಡ್ಡಿಗೆ ದುಡ್ಡು ತಗೊಳ್ತಾ ಇರ್ತಾರೆ, ಅಥವಾ ಕೆಲಸ ಇರೋದಿಲ್ಲ, ತಂದೆ ತಾಯಿ ಮನೆಯಿಂದ ಆಚೆ ಹಾಕಿರ್ತಾರೆ. ಅಂಥವರನ್ನ ಈತ ಟಾರ್ಗೆಟ್ ಮಾಡಿರ್ತಾನೆ. ಅವರನ್ನ ಗುಂಪು ಮಾಡಿಕೊಂಡು, ಗುಂಪುಗಾರಿಕೆ ಮಾಡಿಕೊಂಡು ಒಂದಿನ ಮೀಟಿಂಗ್ ಕೂಡ ಮಾಡ್ತಾರೆ. ನೋಡಿ, ನಿಮ್ಮ ಸಾಲ ತೀರ್ಬೇಕು ಅಂತಂದ್ರೆ ನಾನು ನಿಮಗೆ ದೇವರಾಗ್ತೀನಿ, ಏಕಾಏಕಿ ನಾವು ಶ್ರೀಮಂತರಾಗ್ಬಿಡ್ಬೋದು, ನಿಮ್ಮ ಸಾಲಗಳನ್ನ ನೀವು ಸಲೀಸಾಗಿ ತೀರ್ಸ್ಕೊಂಡ್ಬಿಡ್ಬೋದು, ನಾನು ಹೇಳಿದಂಗೆ ಕೇಳಿದೆ ಮಾತ್ರ ಈ ವಿಷಯಗಳು ಎಲ್ಲೂ ಕೂಡ ಲೀಕ್ಔಟ್ ಆಗಲ್ಲ ಅಂತಂದ್ರೆ ನಾನು ನಿಮ್ಮ ಹತ್ರ ಒಂದು ವಿಷಯವನ್ನ ಹೇಳ್ತೀನಿ. ಒಂದು ಕಳ್ಳತನ ಮಾಡಬಹುದು, ಆ ಕಳ್ಳತನ ಸಕ್ಸಸ್ ಆದ್ರೆ ಎಲ್ರಿಗೂ ಕೂಡ ಸಮಪಾಲು, ಎಲ್ರೂ ಒಂದೊಂದು ಕೋಟಿ ಹಂಚ್ಕೊಂಡ್ಬಿಡೋಣ ಅಂತ ಈ ಕಾನ್ಸ್ಟೇಬಲ್ ಹೇಳಿರ್ತಾನಂತೆ. ಸೊ ಹಾಗಾಗಿ ಪಾಪ ಮನೆಯಲ್ಲಿ ಬಡತನದ ಪರಿಸ್ಥಿತಿ ಇರುತ್ತೆ, ಇನ್ನೇನ್ ತಾನೇ ಮಾಡೋದಕ್ಕಾಗುತ್ತೆ, ಮಾಡ್ಬಿಡೋಣ, ಬಂದ್ರೆ ಬೆಟ್ಟ ಹೋದ್ರೆ ನೋಡ್ಕೊಳ್ಳೋಣ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಮೆಂಟಲಿ ಫಿಸಿಕಲಿ ಪ್ರಿಪೇರ್ ಆಗ್ಬಿಟ್ಟಿರ್ತಾರೆ. ಸೊ ಹಾಗಾಗಿ ಈ 6 ಆರೋಪಿಗಳು ಕೂಡ ಯಾವುದಕ್ಕೂ ಕೂಡ ಜಗ್ಗಿಲ್ಲ ಬಗ್ಗಿಲ್ಲ, ಎಲ್ಲದಕ್ಕೂ ನಾವು ಸಿದ್ಧ ಅಂತ ಈ ಕೃತ್ಯಕ್ಕೆ ರೆಡಿ ಆಗ್ಬಿಟ್ಟಿರ್ತಾರೆ. ನೋಡಿ, 6 ಆರೋಪಿಗಳನ್ನ ಬಂಧಿಸಿದ್ರು ಪೊಲೀಸರು. ವಿಚಾರಣೆ ಸಂದರ್ಭದಲ್ಲಿ ದರೋಡೆ ಗುಟ್ಟು ಕೂಡ ಬಿಟ್ಕೊಟ್ಟಿದ್ದಾರೆ. ದುಶ್ಚಟಗಳಿಗೆ ಬಿದ್ದಿರ್ತಾರೆ ದರೋಡೆ ಆರೋಪಿಗಳು. ಆರೋಪಿಗಳನ್ನ ಪೊಲೀಸರು ಸೆರೆ ಹಿಡಿದ ಹಿನ್ನೆಲೆಯಲ್ಲಿ ಅಧಿಕಾರಿಗಳನ್ನ ಅಭಿನಂದಿಸಲಾಗ್ತಾ ಇದೆ. ಪ್ರಕರಣವನ್ನ ಭೇದಿಸಿದ ಬೆಂಗಳೂರು ಪೊಲೀಸರಿಗೆ ಎಲ್ಲೆಡೆ ಶ್ಲಾಘನೆ ವ್ಯಕ್ತವಾಗ್ತಾ ಇದೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಂದ ಅಭಿನಂದನೆ. ಗೃಹ ಸಚಿವರನ್ನ ಭೇಟಿಯಾಗ್ತಾ ಇದ್ದಾರೆ ಅಧಿಕಾರಿಗಳು. ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್, ಜಂಟಿ ಆಯುಕ್ತ ವಂಶಿ ಕೃಷ್ಣ, ಡಿಸಿಪಿ ಲೋಕೇಶ್ ಬಿ, ಸಿಸಿಬಿ ಜಂಟಿ ಆಯುಕ್ತ ಅಜಯ್ ಹಿಲೋರಿ, ಸಿಸಿಬಿ ಡಿಸಿಪಿ ಶ್ರೀ ಹರಿಬಾಬು ಸೇರಿದಂತೆ ಹಲವರ ಭೇಟಿ ಆಗ್ತಾ ಇದ್ದಾರೆ. ಹಲವರನ್ನ ಒಳಗೊಂಡಂತೆ ಇವತ್ತು ಭೇಟಿ ಆಗ್ತಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು.
ಸದಾಶಿವನಗರದಲ್ಲಿ ಗೃಹ ಸಚಿವರ ಭೇಟಿಗೆ ಇನ್ನೇನು ಕೆಲವೇ ಕೆಲವು ಗಂಟೆಗಳು ಮಾತ್ರ ಬಾಕಿ ಆಗಿರುವಂತದ್ದು, ಬಾಕಿ ಇದೆ ಅಷ್ಟೇ. ನೋಡಿ, ಒಂದು ಕಡೆ 6 ಕೋಟಿ 46 ಲಕ್ಷ ರೂಪಾಯಿಯನ್ನ ರಿಕವರಿ ಮಾಡಿದ್ದಾರೆ. ಏನಂತಂದ್ರೆ ದುಶ್ಚಟಗಳಿಗೆ ದಾಸರಾಗಿದ್ದಂತಹ ದರೋಡೆಕೋರರನ್ನ ಬಂಧಿಸೋದ್ರಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮೈ ತುಂಬಾ ಸಾಲ ಮಾಡ್ಕೊಂಡ್ಬಿಟ್ಟಿದ್ರು, ಸಾಲ ತೀರ್ಸೋದಕ್ಕೆ ಎಣಗಾಡ್ತಾ ಇದ್ರು. ದರೋಡೆ ಮಾಡಿದ ಹಣದಿಂದ ಸಾಲವನ್ನ ತೀರಿಸಬೇಕು ಅಂತ ಯಾವಾಗ ಪ್ಲಾನ್ ಮಾಡ್ಕೊಂಡಿದ್ರು ಈ ಗ್ಯಾಂಗ್, ಅವರ ಜಾಡನ್ನ ಹಿಡಿದು ಈ ಅಣ್ಣಪ್ಪ ಅನ್ನುವಂಥ ಮಾಸ್ಟರ್ ಮೈಂಡ್ ನ ಕ್ರಿಮಿನಲ್ ಏನಿದಾನಲ್ಲ, ಈಗ ಅವರೆಲ್ಲರನ್ನ ಕಲೆ ಹಾಕೊಂಡು ಈ ದರೋಡೆ ಪ್ಲಾನ್ ಅನ್ನ ಮಾಡಿರ್ತಾನೆ. ಆದ್ರೆ ನಮ್ಮ ಕರ್ನಾಟಕ ಪೊಲೀಸರು ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಇದ್ದಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಎಲ್ಲಿ ಬಿಲದಲ್ಲೇ ಹೋಗಿ ಸಿಲ್ಕಾಕೊಂಡ್ರು ಅಥವಾ ಬಿಲದಲ್ಲೇ ಹೋಗಿ ಬಚ್ಚಿಟ್ಕೊಂಡ್ರು ಕೂಡ ಪೊಲೀಸರು ಬಿಡುವಂತಹ ಮಾತೇ ಇಲ್ಲ. 7 ಕೋಟಿ 11 ಲಕ್ಷ ರೂಪಾಯಿಯಲ್ಲಿ ಈಗ ಕೇವಲ 6 ಕೋಟಿ 46 ಲಕ್ಷ ರೂಪಾಯಿ ಸಿಕ್ಕಿರುವಂತದ್ದು. ಉಳಿದಂತಹ ಹಣ ಎಲ್ಲೋ ಹೋಯ್ತು ಅಂತ ಕೂಡ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಸೊ ಆದಷ್ಟು ಬೇಗ ಅದನ್ನು ಕೂಡ ರಿಕವರಿ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ನೋಡಿ, ಅಧಿಕಾರಿಗಳನ್ನ ಅಭಿನಂದಿಸೋದಕ್ಕೆ ಗೃಹ ಸಚಿವರು ರೆಡಿ ಆಗಿದ್ದಾರೆ. ಪ್ರಕರಣವನ್ನ ಭೇದಿಸೋದಕ್ಕೆ ಏನು ಬೆಂಗಳೂರಿನ ಪೊಲೀಸರು ಶ್ರಮ ಪಟ್ರಲ್ಲ, ಹಗಲು ರಾತ್ರಿ ಅನ್ನದೇ ಬಹಳ ಇದಕ್ಕೆ ಎಫೋರ್ಟ್ ಅನ್ನ ಹಾಕಿದ್ದಾರೆ. ಸೊ ಹಾಗಾಗಿ ಅವರನ್ನ ಕರೆಸಿ, ಯಾರನ್ನ ಅಂತಂದ್ರೆ ಪೊಲೀಸ್ ಕಮಿಷನರ್ ಸೀಮಂತ್ ಕುಮಾರ್ ಆಗಿರ್ಬೋದು, ಜಂಟಿ ಆಯುಕ್ತರಾಗಿರುವಂತಹ ವಂಶಿ ಕೃಷ್ಣ ಆಗಿರ್ಬೋದು, ಡಿಸಿಪಿ ಲೋಕೇಶ್ ಬಿ ಆಗಿರ್ಬೋದು, ಸಿಸಿಬಿ ಜಂಟಿ ಆಯುಕ್ತರಾಗಿರುವಂತಹ ಅಜಯ್ ಹಿಲೋರಿ ಆಗಿರ್ಬೋದು, ಸಿಸಿಬಿ ಡಿಸಿಪಿ ಶ್ರೀ ಹರಿಬಾಬು ಸೇರಿದಂತೆ ಹಲವರನ್ನ ಇವತ್ತು ಸದಾಶಿವನಗರದಲ್ಲಿ ಗೃಹ ಸಚಿವರು ಭೇಟಿಯನ್ನ ಮಾಡೋದ್ರ ಮುಖಾಂತರ ಅವರಿಗೆ ಮೆಚ್ಚುಗೆಯ ಮಾತುಗಳನ್ನು ಕೂಡ ಆಡಲಿದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ ಪೊಲೀಸರು ಇದರಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ಷಮತೆಯನ್ನ ತೋರಿಸ್ತಾ ಇದ್ದೀರಿ. ಮುಂದಿನ ದಿನದಲ್ಲಿ ಈ ರೀತಿಯಾದಂತಹ ಅವಘಡಗಳು, ಈ ರೀತಿಯಾದಂತಹ ಕೃತ್ಯಗಳು ಅಥವಾ ಈ ರೀತಿಯಾದಂತಹ ದರೋಡೆಗೆ ಯಾವುದೇ ಕಾರಣಕ್ಕೂ ಕೂಡ ದಾರಿಯನ್ನ ಮಾಡ್ಕೋಬೇಡಿ ಅಥವಾ ಮಾಡ್ಕೊಡ್ಬೇಡಿ ಅಂತಲೂ ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿ ಬರ್ತಾ ಇರುವಂತಹ ಮಾತಾಗಿದೆ. ಎಸ್, ಇದು ಒಂದು ಕಡೆ 7 ಕೋಟಿ 11 ಲಕ್ಷ ರೂಪಾಯಿ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ. ಆದ್ರೆ ನಮ್ಮ ರಾಜ್ಯ ರಾಜಕಾರಣದಲ್ಲಿ ನೋಡಿ, ನಮ್ಮ ರಾಜ್ಯ ರಾಜಕಾರಣದಲ್ಲೂ ಕೂಡ ಒಂದಷ್ಟು ಬೆಳವಣಿಗೆಗಳು ಆಗ್ತಾ ಇದೆ. ಏನು ಬೆಳವಣಿಗೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಷಯ. ಎಸ್, ಅಫ್ಕೋರ್ಸ್ ಕುರ್ಚಿ ಕದನ, ಕುರ್ಚಿ ಕದನ ಅನ್ನೋದು ಇಲ್ಲಿವರೆಗೂ ಕೂಡ ನಿಲ್ತಾನೆ ಇಲ್ಲ. ಸಾಕಷ್ಟು ದಿನಗಳಿಂದಲೂ ಕೂಡ ನಡೀತಾ ಇರುವಂತಹ ಈ ಕುರ್ಚಿ ಕದನಕ್ಕೆ ಯಾರಾದ್ರೂ ಪೊಲೀಸ್ ಸ್ಟಾಪ್ ಅನ್ನ ಇಡ್ತಾರ ಅಂತಂದ್ರೆ ಇಲ್ಲ, ಯಾರಿಗೂ ಕೂಡ ಆಗ್ತಾ ಇಲ್ಲ. ಮೈ ಮೇಲೆ ಬೆಂಕಿ ಹೇಳ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಮ್ಗೆ ಯಾಕಪ್ಪ ಬೇಕು, ನಮ್ ಪಾಡಿಗೆ ನಾವು ನಮ್ಮ ಸ್ಥಾನವನ್ನ ಗಟ್ಟಿ ಮಾಡ್ಕೊಂಡ್ರೆ ಸಾಕು ಅಂತ ಆಲೋಚನೆ ಮಾಡ್ತಿದ್ದಾರೆ. ಸೊ ಕಾಂಗ್ರೆಸ್ನ ಬಣ ಬಡಿದಾಟ, ಅಭಿವೃದ್ಧಿ ಕುಂಠಿತ ಆಗ್ತಾ ಇದೆ, ಬಿಜೆಪಿಗೆ ಅಸ್ತ್ರ ಸಿಕ್ಕಂತ ಆಗ್ತಾ ಇದೆ.
ಕಾಂಗ್ರೆಸ್ನ ಬಣ ಬಡಿದಾಟ, ಅಭಿವೃದ್ಧಿ ಕುಂಠಿತ. ಬಿಜೆಪಿಗೆ ಇದೊಂಥರ ಅಸ್ತ್ರ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಏನ್ ಮಾಡ್ತಿದ್ದಾರೆ? ಹೌದು, ಏನ್ ಮಾಡ್ತಿದ್ದಾರ ಹೇಳಿ? ಕಾಂಗ್ರೆಸ್ ವಿರುದ್ಧ ರಾಜ್ಯಪಾಲರ ಮೊರೆ ಹೋಗೋದಕ್ಕೆ ಬಿಜೆಪಿ ನಿರ್ಧಾರವನ್ನ ಮಾಡಿದೆ. ಸರ್ಕಾರ ಅಸ್ಥಿರ ಅಂತ ರಾಜ್ಯಪಾಲರ ಮೊರೆ ಹೋಗೋದಕ್ಕೆ ಬಿಜೆಪಿ ಯಥಾಪ್ರಕಾರವಾಗಿ ಚರ್ಚೆಯನ್ನ ಮಾಡ್ತಾ ಇರುವಂತದ್ದು. ರಾಜ್ಯಪಾಲರಿಗೆ ಅಸ್ಥಿರ ಸರ್ಕಾರ ಅಂತ ದೂರ ನೀಡೋದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಿದ್ದಾರೆ. ನೋಡಿ, ಮುಖ್ಯವಾಗಿ ನಾವು ಗಮನಿಸಬೇಕಾಗುತ್ತೆ, ಹೌದು, ಇವರು ಕುರ್ಚಿ ಕಿತ್ತಾಟಕ್ಕೇನೆ ಸಮಯವನ್ನ ವ್ಯಯ ಮಾಡ್ತಿದ್ದಾರೆ, ಹಣವನ್ನ ವ್ಯಯ ಮಾಡ್ತಿದ್ದಾರೆ. ಜನರ ಸಂಕಷ್ಟಗಳಿಗೆ ಏನ್ ಮಾಡ್ತಿದ್ದಾರೆ ಇವರು? ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ, ಅಭಿವೃದ್ಧಿ ಕುಂಠಿತಗೊಳ್ತಾ ಇದೆ. ಇದು ಗೊತ್ತಿದ್ದು ಗೊತ್ತಿದ್ದು ಕೂಡ ಕುರ್ಚಿಗಾಗಿ ಯಾಕೆ ಬಡದಾಡ್ತಿದ್ದಾರೆ? ಸಿಗುತ್ತಾ ಸಿಗಲ್ವಾ ಅಂತ ಒಂದು ಕಡೆ ಕಾಂಗ್ರೆಸ್ ಹೈಕಮಾಂಡ್ ಕೂಡ ನೇರ ನೇರವಾಗಿ ಹೇಳ್ಬಿಡ್ಬೇಕು. ಇದೇನಿದು, 2.5 ವರ್ಷ ಆಯ್ತು, ಏನ್ ಮಾಡಿದ್ದೀರಿ ನೀವು? ಬರೀ ನಿಮ್ಮ ನಿಮ್ಮ ಸ್ಥಾನವನ್ನ ಗಟ್ಟಿ ಮಾಡ್ಕೊಳ್ಳೋದಕ್ಕೆ ನೀವು ಓಡಾಡ್ತಾ ಇದ್ದೀರಿ ಅಂತಂದ್ರೆ, ನಿಮ್ಮನ್ನ ಆಯ್ಕೆ ಮಾಡಿ ನಾವೀಗ ತಲೆ ತಲೆ ಚಚ್ಕೊಳ್ಳೋ ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ಜನರು ಪಾಪ ಹಿಡಿಶಾಪವನ್ನ ಹಾಕ್ತಿದ್ದಾರೆ. ಎಷ್ಟೋ ಭಾಗಗಳಲ್ಲಿ ನೀರ್ ಬರ್ತಾ ಇಲ್ಲ, ಎಷ್ಟೋ ಭಾಗದಲ್ಲಿ ವಿದ್ಯುತ್ ಇಲ್ಲ, ರೈತರ ಸಮಸ್ಯೆ ಕೇಳೋರಿಲ್ಲ. ಕಬ್ಬು ಬೆಳೆಗಾರರಿಗೇನೋ ಬೆಲೆ ನಿಗದಿ ಮಾಡಿದ್ರೆ ಉಳಿದಂತಹ ರೈತರು ಬಾಯಿ ಬಾಯಿ ಬಡ್ಕೊಳ್ತಾ ಇದ್ದಾರೆ. ಮೆಕ್ಕೆಜೋಳ, ರಾಗಿ ಉಳಿದಂತಹ ದವಸ ಧಾನ್ಯಗಳನ್ನ ಬೆಳೆದಂತಹ ರೈತರು ಕೂಡ ಇವತ್ತು ಸಂಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ಅವರ ಪರಿಸ್ಥಿತಿ ನೀವು ಗಮನಿಸ್ತಾ ಇಲ್ಲ. ನೀವು ನಿಮ್ಮ ಕುರ್ಚಿ ಹೇಗೆ ಕಾಪಾಡ್ಕೊಳ್ಳೋದು ಅನ್ನುವಂತಹ ಆಲೋಚನೆಯನ್ನ ಮಾಡ್ತಾ ಇದ್ದೀರಿ. ಹಾಗಾಗಿ ಇದನ್ನ ಮುಂದೆ ಇಟ್ಕೊಂಡು ಬಿಜೆಪಿ ನಾಯಕರು ಕೂಡ ಕಾಂಗ್ರೆಸ್ನ ವಿರುದ್ಧ ಸಮರವನ್ನ ಸಾರೋದಕ್ಕೆ ಮುಂದಾಗ್ತಾ ಇದ್ದಾರೆ. ರಾಜ್ಯಪಾಲರಾಗಿರುವಂತಹ ತಾವರ್ಚಂದ್ ಗೆಹ್ಲೋಟ್ ಅವರ ಬಳಿ ಹೋಗಿ, ನೋಡಿ, ಸರ್ಕಾರ ಯೂಸ್ಲೆಸ್ ಸರ್ಕಾರ ಇದು, ಇದು ಅಧಿಕಾರಕ್ಕೆ ತಂದಿದ್ದೆ ನಮ್ಮ ತಪ್ಪು, ನೀವು ಕೂಡ ಗಮನಿಸ್ತಾ ಇದ್ದೀರಿ. ಜನರು ಚೀಮಾರಿ ಹಾಕೋದಂದೇ ಬಾಕಿ ಇದೆ. ಜನರು ಚೀಮಾರಿ ಹಾಕೋದಕ್ಕೂ ಮುಂಚೆ ನೀವೊಂದು ಆಕ್ಷನ್ ಅನ್ನ ತಗೊಳ್ಳಿ ಅಂತ ಕಂಪ್ಲೇಂಟ್ ಮಾಡೋದಕ್ಕೆ ಬಿಜೆಪಿ ನಾಯಕರು ಕೂಡ ಮುಂದಾಗ್ತಾ ಇರುವಂತದ್ದು. ಹಾಗಾದ್ರೆ ಕಾಂಗ್ರೆಸ್ನ ಕದನ ಬಿಜೆಪಿಗೆ ಅಸ್ತ್ರ ಹೇಗಾಗುತ್ತೆ ಅಂತ ನೋಡೋದಾದ್ರೆ, ನೋಡಿ, ಕಾಂಗ್ರೆಸ್ನ ಬಣ ಬಡಿದಾಟದಿಂದ ಅಭಿವೃದ್ಧಿಗಳು ಕುಂಠಿತವಾಗ್ತಾ ಇದೆ. ಇನ್ನೆರಡು ಮೂರು ದಿನದಲ್ಲಿ ಸಮಸ್ಯೆಯನ್ನ ಬಗೆಹರಿಸ್ಕೊಳ್ಳಿ, ಇಲ್ಲ ಅಂತಂದ್ರೆ ಆಗೋದಿಲ್ಲ. ಈಗಾಗಲೇ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ರಾಜ್ಯಕ್ಕೆ ಬಂದ್ರು. ಒಂದೇ ಮಾತಪ್ಪ, ಇಲ್ಲ DK Shivakumar ಅವರೇ, ನಿಮಗೆ ಅಧಿಕಾರ ಹಸ್ತಾಂತರ ಮಾಡೋದಕ್ಕಾಗೋದಿಲ್ಲ. 2.5 ವರ್ಷ ಏನ್ ನಿಮ್ಗೆ ಹೇಳಿದ್ವಲ್ಲ ಗಡುವನ್ನ, ಅದು ನಾವು ನಿಮ್ಗೆ ಕೊಡೋದಕ್ಕಾಗೋದಿಲ್ಲ, ಅಥವಾ ಕೊಡ್ತೀವಿ ಅಂತ ಹೇಳಿದ್ರೆ ಮುಗಿದೋಯ್ತು.
ಇಲ್ಲ ಅಂತಂದ್ರೆ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರವನ್ನ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ಅವರೇ ಪರಿಪೂರ್ಣ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ, ನಿಮಗೆ ಮುಂದಿನ ದಿನದಲ್ಲಿ ನಾವು ಅವಕಾಶವನ್ನ ಕೊಡ್ತೀವಿ, 2028ಕ್ಕೆ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ, ಅವಾಗ ಬೇಕಾದ್ರೆ ನೋಡೋಣ, ಸದ್ಯಕ್ಕೆ ಮುಖ್ಯಮಂತ್ರಿ ಸ್ಥಾನದ ಕನಸನ್ನ ಬಿಟ್ಟುಬಿಡಿ ಅಂತ ನೇರ ನೇರವಾಗಿ ಹೇಳ್ಬಿಡಿ. ಈ ಕೆಲಸವನ್ನ ಯಾವೊಬ್ಬ ನಾಯಕ ಕೂಡ ಮಾಡ್ತಾ ಇಲ್ಲ. ರಾಹುಲ್ ಗಾಂಧಿ ಅವರು ಮಾಡ್ತಾ ಇಲ್ಲ, ಸೋನಿಯಾ ಗಾಂಧಿ ಮಾಡ್ತಾ ಇಲ್ಲ, ಪ್ರಿಯಾಂಕಾ ವಾದ್ರಾ ಮಾಡ್ತಾ ಇಲ್ಲ, ಕೆಸಿ ವೇಣುಗೋಪಾಲ್ ಮಾಡ್ತಾ ಇಲ್ಲ, ರಣದೀಪ್ ಸಿಂಗ್ ಸುರ್ಜೇವಾಲಾ ಮಾಡ್ತಾ ಇಲ್ಲ, ಮುಖ್ಯವಾಗಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಮಾಡ್ತಾ ಇಲ್ಲ. ಸುಮ್ಮನೆ ಕರ್ಸ್ಕೊಳ್ತಾರೆ, ಮುಂದೆ ಕೂರ್ಸ್ಕೊಳ್ತಾರೆ, ಊಟ ಗೀಟ ಮಾಡ್ತೀರಾ ಮಾಡ್ಕೊಂಡು ಹೋಗಿ ಅಂತಾರೆ, ಮತ್ತದೇ ಗೋಳು. ಇಂತಹ ನಾವು ಜನರು ಯಾಕೆ ಆಯ್ಕೆ ಮಾಡಬೇಕಾಗಿತ್ತು? ನೀವೇನೋ ಅಭಿವೃದ್ಧಿ ಮಾಡ್ತೀರಿ ಅಂತ ತಾನೇ ಜನರು ನಿಮ್ಮನ್ನ ಅಧಿಕಾರಕ್ಕೆ ತಂದಿದ್ದು. ಆದ್ರೆ ನಿಮ್ಮ ನಿಮ್ಮ ಸಂಕಷ್ಟವನ್ನ ಪರಿಹಾರ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ನಿಮ್ಮ ಸ್ಥಾನವನ್ನ ಭದ್ರ ಮಾಡ್ಕೊಳ್ಳೋದಕ್ಕೆ ಬಡ ಜನರ ಜೀವನದ ಜೊತೆ, ಜೀವದ ಜೊತೆ ಆಟ ಆಡ್ತಾ ಇದ್ದೀರಿ. ಅದನ್ಯಾಕೆ ಅರ್ಥಕೊಳ್ತಾ ಇಲ್ಲ ನಾಯಕರು? ಬಣ ಬಡಿದಾಟ ಮುಂದುವರೆದ್ರೆ ಮುಂದಿನ ದಿನದಲ್ಲಿ ಯಾವ ಹಂತಕ್ಕೆ ಬೇಕಾದ್ರೂ ಬಿಜೆಪಿ ಹೋಗೋದಕ್ಕೆ ಮುಂದಾಗ್ತಾ ಇದೆ. ಪರಿಸ್ಥಿತಿ ಸರಿಯಾಗಿ ಇಲ್ಲ ಅಂತಂದ್ರೆ ರಾಜ್ಯಪಾಲರಿಗೆ ದೂರನ್ನ ಕೊಡ್ತೀವಿ ಅಂತಲೂ ಕೂಡ ಆರ್ ಅಶೋಕ್ ಅವರು ಹೇಳಿದ್ದಾರೆ. ರಾಜ್ಯಪಾಲರ ಮಧ್ಯ ಪ್ರವೇಶಕ್ಕೆ ಮನವಿ ಮಾಡೋದಕ್ಕೂ ಕೂಡ ತೀರ್ಮಾನವನ್ನ ಕೈಗೊಂಡಿದ್ದಾರೆ. ನೋಡಿ, ಅಧಿವೇಶನದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಬಿಜೆಪಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಡಿಸೆಂಬರ್ 8ನೇ ತಾರೀಕು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತೆ. 10 ದಿನ ಬರೀ ಇದೇ ವಿಷಯ ಚರ್ಚೆ ಮಾಡ್ತಾರೆ ಅನ್ನೋ ಗೊತ್ತಿಲ್ಲ. ಆ ಭಾಗದಲ್ಲಿ, ಉತ್ತರ ಕರ್ನಾಟಕ ಭಾಗದಲ್ಲಿ ಇಲ್ಲಿವರೆಗೂ ಕೂಡ ತಲತಲಾಂತರದಿಂದಲೂ ಕೂಡ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ. ಅದರ ಬಗ್ಗೆ ಆಲೋಚನೆ ಮಾಡಿ ಅಂತ ಹೇಳಿದ್ರು ಕೂಡ ಯಾವೊಬ್ಬ ನಾಯಕ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಮ್ಗೇನಾಗ್ಬೇಕು, 10 ದಿನ ಗುಂಡಾಡಿ ಗುಂಡುಗಳ ತರ ಹೋಗಿ ಉಂಡ್ಕೊಂಡು ತಿನ್ಕೊಂಡು ಕಾಲ ಹರಡ್ ಮಾಡಿ ಬಂದ್ರೆ ಸಾಕ್ ಬಿಡು ಅಂತ ಆಲೋಚನೆ ಮಾಡಿದಂತಹ ನಾಯಕರು ಅದೆಷ್ಟೋ ಜನ ಇದ್ದಾರೆ. ಸಿಕ್ಕ ಅವಕಾಶವನ್ನ ಬಳಕೆ ಮಾಡ್ಕೊಳ್ಳಿ ಅಂತ ಬಿಜೆಪಿ ನಾಯಕರು ಎಷ್ಟೇ ಹೇಳಿದ್ರು ಕೂಡ ಕಾಂಗ್ರೆಸ್ನ ನಾಯಕರು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಸೊ ಹಾಗಾಗಿ ಕಾಂಗ್ರೆಸ್ನ ಕತೆ ಏನಾಗುತ್ತೆ, ಬಿಜೆಪಿ ಇದನ್ನ ಯಾವ ರೀತಿ ಪಾಯಿಂಟ್ ಔಟ್ ಮಾಡುತ್ತೆ ಅನ್ನೋದನ್ನ ಕಾದಷ್ಟೇ ನೋಡ್ಬೇಕಾಗುತ್ತೆ. ಎಸ್, ಇದು ಬಿಜೆಪಿ ಹಾಗೆ ಕಾಂಗ್ರೆಸ್ನ ಕತೆ ಆದ್ರೆ ನೋಡಿ, 2028ರ ಚುನಾವಣೆಗೆ ಜೆಡಿಎಸ್ ಟಾರ್ಗೆಟ್ ಮಾಡ್ತಾ ಇದೆಯಂತೆ. ರಜತ ಮಹೋತ್ಸವದ ಸಂಭ್ರಮದಲ್ಲಿ ಜೆಡಿಎಸ್ ಇದೆ. ದಳಪತಿಗಳು ಕೈಗೊಂಡಂತಹ ಸಂಕಲ್ಪ ಏನೇನು, ಪಕ್ಷ ಸಂಘಟನೆಗೆ ದಳಪತಿಗಳು ತಯಾರಿಯನ್ನ ಹೇಗ್ ಮಾಡ್ಕೊಳ್ತಿದ್ದಾರೆ? ಹಾಗಾದ್ರೆ 2028ರ ಚುನಾವಣೆ ಜೆಡಿಎಸ್ ಮಾಡ್ತಾ ಇರುವಂತಹ target. At the same time ಈಗಾಗಲೇ ನೋಡಿ 25 ವರ್ಷ ಜೆಡಿಎಸ್ಗೆ ತುಂಬಿದ ಸಂಭ್ರಮ ಏನಿದೆಯಲ್ಲ, ರಜತ ಮಹೋತ್ಸವ ಬಹಳ ಅದ್ದೂರಿಯಾಗಿ ನಡೀತು. ದಳಪತಿಗಳು ಕೈಗೊಂಡಂತಹ ಸಂಕಲ್ಪ ಏನೇನು ಅನ್ನೋದನ್ನು ಕೂಡ ಗಮನಿಸಬೇಕಾಗುತ್ತೆ. ನೋಡಿ, ಪಕ್ಷ ಸಂಘಟನೆಗೆ ಇನ್ನಿಲ್ಲದ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ಯಾಕಂತಂದ್ರೆ ಜೆಡಿಎಸ್ ಕೈಗೊಂಡಂತಹ ಆ ಸಂಕಲ್ಪ ಯಾತ್ರೆ ಇದೆಯಲ್ಲ, ಅದು ಬಹಳ ಗಮನ ಸೆಳೀತು. ಬಿಜೆಪಿ ನಾಯಕರು ಅಷ್ಟು ಕಾಣಿಸ್ಲೇ ಇಲ್ಲ. ಒಂದು ಕಡೆ ಮೈತ್ರಿ ಮೈತ್ರಿ ಅಂತಾರೆ, ಯಾವ ಮೈತ್ರಿ? ಒಡಂಬಡಿಕೆ ಇಲ್ಲ, ಒಬ್ಬರನ್ನ ಕಂಡ್ರೆ ಒಬ್ರಿಗೆ ಆಗ್ತಾ ಇಲ್ಲ. ನೋಡಿ, ಎಲ್ಲೆಲ್ಲೂ ಬರೀ ಹಸಿರು ಶಾಲೆಗಳೇ ಕಾಣಿಸ್ತಾ ಇದೆ, ಕೇಸರಿ ಶಾಲೆಗಳು ಒಂದೊಂದು ಇಲ್ಲ. ಇಲ್ಲಿ ಜೆಡಿಎಸ್ನ ನಾಯಕರು ಮುಖ್ಯವಾಗಿ ಅವರಲ್ಲೇ ಅವರಿಗೆ ಒಂದು ಕಡೆ ಒಡಂಬಡಿಕೆ ಇಲ್ಲ, ಅವರಲ್ಲಿ ಅವರೇ ಕಚ್ಚಾಟವನ್ನ ಮಾಡ್ಕೊಳ್ತಿದ್ದಾರೆ. ಸೊ ಹಾಗಾಗಿ ಈಗ ನಾವು ಬಿಟ್ಬಿಡೋಣ 2025ನ್ನ, 2028ನ್ನ ಟಾರ್ಗೆಟ್ ಮಾಡೋಣ. ಬಿಜೆಪಿ ನಾಯಕರು ಏನ್ ಹೇಳಿದ್ರು ಕೂಡ ನಮ್ಮದೇ ಆದಂತಹ ಸರ್ಕಾರವನ್ನ ರಚನೆ ಮಾಡೋಣ ಅನ್ನುವಂಥ ಒಂದು ಮೈಂಡ್ ಸೆಟ್ ನಲ್ಲಿ ಇದ್ದಾರಾ ಏನೋ ಗೊತ್ತಾಗ್ತಾ ಇಲ್ಲ. ಸೊ ಹಾಗಾಗಿ ಪಕ್ಷವನ್ನ ಬಲಿಷ್ಠವಾಗಿ ಕಟ್ಕೋಬೇಕು ನಾವು. 2028ಕ್ಕೆ ಕಾರ್ಯಕರ್ತರಿಗೆ ಅಧಿಕಾರ ಸಿಗಬೇಕು. ಯಾರ್ದೋ ಕಾಲಡಿಯಲ್ಲಿ ಇರುವಂತಹ ಅಗತ್ಯತೆ ಏನಿದೆ, ನಮ್ಮದೇ ಸರ್ಕಾರ ರಚನೆ ಮಾಡಿದ್ರೆ ಆಯ್ತು. HDK ಹಾಗೆ ಏನು ಮಾಜಿ ಪ್ರಧಾನಿ ದೇವೇಗೌಡರು ಕೂಡ ಇದ್ರ ಬಗ್ಗೆ ಆಲೋಚನೆಯನ್ನ ಮಾಡಿದ್ದಾರಂತೆ. ಕೇಂದ್ರ ಸಚಿವರಾಗಿದ್ದಾರೆ ಸದ್ಯಕ್ಕೆ, ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತಾನೂ ಕೂಡ ಜನರು ಇಂಗಿತವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನೀವೆಲ್ಲೋ ಹೋಗಿ ದೆಹಲಿಗೆ ಹೋಗಿ ಕೇಂದ್ರ ಸಚಿವರು ಯಾಕಾಗ್ಬೇಕು, ನಮ್ಮ ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ ನೀವು, ನಿಮಗೆ ಇರುವಂತಹ ಕೆಪಾಬಿಲಿಟಿ ಯಾವ ನಾಯಕನಿಗಿದೆ? ರೈತರಿಗೆ ನೀವು ಮಾಡಿರುವಂತಹ ಹೆಲ್ಪ್ ಅಥವಾ ಸಹಾಯ ಇಲ್ಲಿವರೆಗೂ ಯಾವೊಬ್ಬ ನಾಯಕ ಕೂಡ ಮಾಡೋದಕ್ಕೆ ಸಾಧ್ಯ ಆಗ್ಲೇ ಇಲ್ಲ. ನಿಮ್ಮನ್ನ ನಾವು ಕೇಂದ್ರಕ್ಕೆ ಕಳಿಸೋದಕ್ಕೆ ಇಷ್ಟ ಇಲ್ಲ, ರಾಜ್ಯದಲ್ಲೇ ನೀವು ರಾಜನಾಗಿ ಆಳ್ವಿಕೆಯನ್ನ ಮಾಡಬೇಕು ಅಂತಾನೂ ಕೂಡ ಈಗಾಗಲೇ ಜೆಡಿಎಸ್ನ ಕಾರ್ಯಕರ್ತರು ಕೂಡ ಏನು HD Kumaraswamy ಅವರು ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂತ ಆಸೆ ಆಕಾಂಕ್ಷೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರಂತೆ. ಅಷ್ಟೇ ಅಲ್ಲದೆ ಹಿಂದೆ ಸಾಧನೆಯನ್ನ ಮೀರಿ ಗೆಲ್ಲಬೇಕು, ಹಿಂದೆ ಆಗಿರುವಂತಹ ಸಾಧನೆಯನ್ನ ಮೀರ್ಬೇಕು, ನಾವು ಜೆಡಿಎಸ್ ಸಾಧನೆ ಮನೆ ಮನೆಗೂ ಕೂಡ ತಲುಪಿಸಬೇಕು ಅನ್ನುವಂತಹ ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿದ್ದಾರೆ. ಈಗಾಗಲೇ ಜೆಡಿಎಸ್ನ ರಾಜ್ಯಾಧ್ಯಕ್ಷರಾಗಿದ್ದಂತಹ HD Kumaraswamy ಅವರು ತಮ್ಮ ಪುತ್ರನಿಗೆ ಆ ಪಟ್ಟವನ್ನ ಕೊಟ್ಟು, ನಾನು ಕೇಂದ್ರದಲ್ಲಿ ಸಾಕಷ್ಟು ಜವಾಬ್ದಾರಿಗಳನ್ನ ಹೊತ್ಕೊಂಡಿದ್ದೀನಿ, ಆ ಕೇಂದ್ರ ಜವಾಬ್ದಾರಿಗಳನ್ನ ಮುಗಿಸ್ಬೇಕಾಗಿದೆ, ನನ್ನ ಮಗ ಸದೃಢನಾಗಿದ್ದಾನೆ, ಬಲಿಷ್ಠನಾಗಿದ್ದಾನೆ, ಆತ ರಾಜ್ಯಾಧ್ಯಕ್ಷನಾದ್ರೆ ಉತ್ತಮ ಅನ್ನುವಂಥ ಇಷ್ಟಾರ್ಥವನ್ನು ಕೂಡ ವ್ಯಕ್ತಪಡಿಸಿದ್ರು. ಅದೇ ರೀತಿಯಲ್ಲಿ ಜೆಡಿಎಸ್ ತನ್ನ ಸಂಕಲ್ಪ ಏನಿದೆಯಲ್ಲ, 25 ವರ್ಷ ಪೂರ್ಣಗೊಂಡ ಹಿನ್ನೆಲೆಯಲ್ಲಿ ರಜತ ಮಹೋತ್ಸವವನ್ನು ಕೂಡ ಬಹಳ ಅದ್ದೂರಿಯಾಗಿ ಮಾಡ್ತು. ಮುಂಬರುವ ದಿನದಲ್ಲಿ 2028ಕ್ಕೆ ನಾನೇ ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಒಂದಷ್ಟು ಮಾತುಗಳನ್ನು ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರು ಆಡಿದ್ದಾರಂತೆ. ಹಾಗಾದ್ರೆ ಆ ಮಾತು ನಿಜಾನ ಏನು ಅನ್ನೋದನ್ನ ಅವರ ಬಾಯಿಂದಾನೇ ಕೇಳಬೇಕಾಗತ್ತೆ. ಇದಾಗಿತ್ತು ಇವರೆಗಿನ ರೆಬಲ್ ಅಪ್ಡೇಟ್ಸ್. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.